ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. ಚೇತನ ಸ್ವ ಉದ್ಯೋಗ ಸಂಸ್ಥೆಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತಿನ ಕ್ಲಾಸಲ್ಲಿ ಏನು ಹೇಳ್ಕೊಡ್ತಾ ಇದ್ದೀನಿ ಗೊತ್ತಾ? ಲೈ ಸ್ಲೀವ್ ಕಟಿಂಗು ತುಂಬ ಸುಲಭವಾಗಿ ಹೇಳ್ಕೊಟ್ಟಿದ್ದೀನಿ, ತುಂಬ ಜನ ನೋಡ್ಕೊಂಡಿದ್ದೀರಾ. ಇವಾಗ ಲೈನಿಂಗ್ ಇಟ್ಬಿಟ್ಟು ಹೇಗೆ sleeve cutting ಮಾಡಬೇಕು, ಬಟ್ಟೆ ಕಮ್ಮಿ ಇದ್ರೂ ಕೂಡ ಅದನ್ನು ಹೇಗೆ sleeve cutting ಮಾಡ್ಕೋಬೇಕು, ಆ ಕಡಿಮೆ ಬಟ್ಟೆ ಇದ್ದಾಗ ಹೇಗೆ ಅಟ್ಯಾಚಿಂಗ್ ಮಾಡ್ಕೋಬೇಕು ಅನ್ನೋದು ಇವತ್ತಿನ ಕ್ಲಾಸಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ನಿಧಾನಕ್ಕೆ ನೋಡಿಕೊಂಡು ಕಲ್ತ್ಕೊಳ್ಳಿ ಆಯ್ತಾ. ಬಟ್ಟೆ ಕಮ್ಮಿ ಇದ್ರೂ ಕೂಡ ಈಗ ದಪ್ಪ ಇರ್ತಾರೆ. ಇವಾಗ ಮೊನ್ನೆ ಎಲ್ಲ ಬಾಡಿ ಕಟಿಂಗ್ ಎಲ್ಲ ತೋರಿಸಿದ್ನಲ್ಲ, ಲೈನಿಂಗ್ದು ಎಲ್ಲ ಕಟ್ ಮಾಡ್ಕೊಂಡು ಹೊಲ್ದಿರ್ತೀರ ನೀವು. sleeve cutting ಬ್ಯಾಲೆನ್ಸ್ ಇತ್ತು, ಇವತ್ತು ಬ್ಯಾಲೆನ್ಸ್ ಸ್ಲೀವ್ ಕಟಿಂಗ್ನ ತೋರಿಸ್ಕೊಡ್ತಾ ಇದ್ದೀನಿ, ಓಕೆನಾ? ಸ್ಲೀವ್ ಕಟಿಂಗಲ್ಲೂ ಬಟ್ಟೆ ಸಾಲ್ಟೇಜ್ ಇದೆ. ಹೆಂಗಪ್ಪ ಹೊಲಿಯೋದು? ಬಟ್ಟೆ ಸಾಲ್ಟೇಜ್ ಬಂದಾಗ ಕಷ್ಟ ಆಗುತ್ತೆ ಅಲ್ವಾ? ಅದನ್ನ ಹೇಗೆ ಈಸಿಯಾಗಿ ಹೊಲಿಬೇಕು, ಯಾವ್ಯಾವ ಬಟ್ಟೆ ತೊಗೊಂಡು ಅಟ್ಯಾಚಿಂಗ್ ಮಾಡ್ಕೋಬೇಕು ಅನ್ನೋದು ಕೂಡ ಇವತ್ತಿನ ಕ್ಲಾಸಲ್ಲಿ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಪಟ್ಟಂತ ಸಬ್ಸ್ಕ್ರೈಬ್ ಆಗಿ ನೋಡಿ ಆಯ್ತಾ. ಲಾಸ್ಟಲ್ಲಿ ಹೇಳಿದ್ರೆ ಮುಗಿಸ್ಬಿಟ್ಟು ನೋಡೇ ಇರಲ್ಲ ಅನ್ಕೊಂತೀರಾ, ತುಂಬಾ ಜನ ಸಬ್ಸ್ಕ್ರೈಬ್ ಆಗಿಲ್ಲ, ಹಾಗಾಗಿ ಸಬ್ಸ್ಕ್ರೈಬ್ ಆಗಿ ನೋಡಿ. ಆಮೇಲೆ ಇಷ್ಟ ಆಯ್ತು ಅಂದ್ರೆ ಪಟ್ಟಂತ ಲೈಕ್ ಕೊಡಬೇಕು ಅಂತ, ಓಕೆನಾ? ಆಮೇಲೆ ಏನಾದ್ರು ಡೌಟ್ಗಳಿದ್ರೆ ಕಮೆಂಟ್ಸ್ ಮಾಡಿ, ಅದಕ್ಕೆ ಆನ್ಸರ್ ಮಾಡೋಣ. ಓಕೆ, ಬನ್ನಿ ತೋರಿಸ್ಕೊಡ್ತೀನಿ. ಲೈನಿಂಗ್ ಯಾವಾಗ್ಲೂ ದಪ್ಪ ಇರೋರಿಗೆ ಉದ್ದ ತೋಳಿತ್ತು ಅಂದ್ರೆ ಒಂದು ಕಾಲು ಮೀಟರ್ನ ತರಿಸ್ಕೊಂತೀನಿ. ಯಾಕೆಂದ್ರೆ ಲೈನಿಂಗು ಅಟ್ಯಾಚಿಂಗ್ ಮಾಡ್ತಾ ಕೂತ್ಕೊಂಡ್ರೆ ಟೈಮ್ ವೇಸ್ಟ್ ಆಗುತ್ತೆ, ಒಂದು ಪ್ಯಾಚ್ಗಳು ಜಾಸ್ತಿ ಬರುತ್ತೆ ಅನ್ನೋ ಕಾರಣಕ್ಕೆ ನಾನು ಒಂದು ಕಾಲು ಮೀಟರ್ನ ತರಿಸ್ಕೊಂತೀನಿ. ಏನಕ್ಕೆ ಅಂತಂದ್ರೆ ಯಾವುದೇ ಪ್ಯಾಚ್ ಇಲ್ಲ ಅಂದ್ರೂ ಆರಾಮಾಗಿ ಸ್ಲೀವ್ ಕಟಿಂಗ್ನ ಮಾಡ್ಕೋಬೋದು. ಇದನ್ನ ನಾಲ್ಕು ಫೋಲ್ಡ್ನ ಮಡಿಸ್ಕೋಬೇಕು. ಬಟ್ಟೆ ಕಡಿಮೆ ಇದೆ, ಅದನ್ನ ಅಡ್ಜಸ್ಟ್ ಮಾಡ್ಕೊಳ್ಳೋಣ. ಲೈನಿಂಗ್ ಏನು ಕಮ್ಮಿ ಇದ್ದ ತರಿಸ್ಕೊಳ್ಳೋದಲ್ಲ, ಒಂದು ಕಾಲು ಮೀಟ್ರ್ ಎಕ್ಸ್ಟ್ರಾ ತರಿಸ್ಕೊಂಡ್ರೆ ಏನು ಪ್ರಾಬ್ಲಮ್ ಆಗಲ್ಲ. ನೀವು ಅಷ್ಟೇ ಒಂದು ಕಾ ಒಂದು ಕಾಲು ಇಂಚ್ ತರಿಸ್ಕೊಳ್ಳಿ. ದಪ್ಪ ಇರೋರು ಉದ್ದ ತೊಳ್ಬೇಕು ಅಂದರೆ ಯಾವುದೇ ಪ್ಯಾಚು ಕೊಡ್ದಂಗಿರಲ್ಲ. ಬಟ್ಟೆಗೆ ಹೆಂಗಿದ್ರು ಕೊಡಲೇಬೇಕಲ್ವಾ, ಸುಮ್ಮನೆ ಯಾಕೆ ಟೈಮ್ ವೇಸ್ಟ್ ಮಾಡ್ಕೊತೀರಾ ಅಲ್ವಾ? ಓಕೆ, ಇವಾಗ ಹೆಂಗಪ್ಪ ಮಾರ್ಕ್ ತಗೋಬೇಕು? ಫಸ್ಟ್ ಒನ್ ತೋಳಿನ ಉದ್ದ ಇಲ್ಲಿಂದ ತಗೊಳ್ಳಿ, ಅಟ್ಯಾಚಿಂಗಿಂದ ಕೆಳಗಡೆಗೆ ಎಷ್ಟಿದೆ? ಹತ್ತೂವರೆ ಇದೆ. ಟೋಟಲ್ ತೋಳಿನ ಉದ್ದ ಹತ್ತೂವರೆ. ಇಲ್ಲ ಅರ್ಧ ಅಟ್ಯಾಚಿಂಗು, ಇಲ್ಲ ಅರ್ಧ ಅಟ್ಯಾಚಿಂಗ್ ಸೇರಿಸಿದ್ರೆ ಎಷ್ಟಾಗುತ್ತೆ? ಒಂದು ಇಂಚ್ ಎಕ್ಸ್ಟ್ರಾ ತಗೋಬೇಕು, ಅಂದರೆ ಹನ್ನೊಂದುವರೆನ ತಗೋಬೇಕು. ಈ ಕೆಳಭಾಗದಿಂದ ಇಲ್ಲಿಗೆ ಹನ್ನೊಂದುವರೆನ ತಗೋಬೇಕು. ಓಕೆ, ಒಂದು ಚುಕ್ಕಿ ಇಟ್ಕೊಳ್ಳಿ. ನೆಕ್ಸ್ಟ್ ತೋಳಿನ ಸುತ್ತಳತೆ. ತೋಳಿನ ಸುತ್ತಳತೆ ಎಷ್ಟಿದೆ? ರೆಡಿ ಇಟ್ಕೊಳ್ಳಿ. ರೆಡಿ ಬಂದು ಐದೂವರೆ ಇದೆ, ಪ್ಲಸ್ ನಾವು ಒಂದೂವರೆ ಸೇರಿಸ್ಕೊಂಡ್ರೆ ಒಂದು ಐದೂವರೆಗೆ ಒಂದೂವರೆ ಸೇರಿಸಿದ್ರೆ ಏಳಾಗತ್ತೆ. ಇಲ್ಲಿ ಕೆಳಭಾಗ ಏಳು ಇಟ್ಕೊಳ್ಳಿ. ನಾವು ಯಾವಾಗ್ಲೂ ತೋಳಿನ ಉದ್ದದ್ರಲ್ಲಿ ನಾವು ಎರಡೂವರೆ ಇಂಚನ್ನ ಕಮ್ಮಿ ತಗೊಂತೀವಿ. ಕೆಲವರು ನಮ್ಗೆ ಇಷ್ಟೇ ಬೇಕು ಅಂತ ಏನಾದರೂ ಹೇಳಿದರೆ ಈ ಅಳತೆ ಬೇಕಾದರೂ ತಗೊಳ್ಳಿ, ತಗೊಳ್ಳಿಲ್ಲ ಅಂದ್ರೂ ನಡೆಯುತ್ತೆ. ಎಂಟು. ಓಕೆ, ಇಲ್ಲಿ ಎಂಟು ತಗೊಳ್ಳೇಬೇಕು ಅಂತ ಏನಿಲ್ಲ. ಕೆಲವರು ಏನು ಹೇಳ್ತಾರೆ, ನಮ್ಗೆ ಇಷ್ಟೇ ಉದ್ದ ಬೇಕು, ಜಾಸ್ತಿ ಕಮ್ಮಿ ಬೇಡ ಅಂತ ಅನ್ನೋರಿಗೆ ಮಾತ್ರ ಕಮ್ಮಿ ತಗೊಳ್ಳಿ. ಇಲ್ಲ ಅಂತಂದರೆ ರೆಡಿ ಉದ್ದದ್ರಲ್ಲಿ ಎರಡೂವರೆ ಕಮ್ಮಿ ತಗೊಂಡ್ರೆ ಕರೆಕ್ಟಾಗಿ ಬರುತ್ತೆ. ಅದಾದಮೇಲೆ ಇಲ್ಲಿ ಮೂರು ಇಂಚು ಸ್ಟ್ರೈಟ್ ಹೋಗಿ, ಓಕೆನಾ? ಸ್ಟ್ರೈಟ್ ಹೋಗ್ಬಿಟ್ಟು ಇದನ್ನು ಡೌನ್ ಮಾಡ್ಕೋಬೇಕು ಈ ರೀತಿ.
ಗೊತ್ತಾಯ್ತಲ್ಲ? ಈ ರೀತಿ ಡೌನ್ ಮಾಡಿಕೊಂಡು ಇಲ್ಲಿಂದ ಎರಡು ಇಂಚು ಮತ್ತೆ ಮುಂದೆ ಹೋಗಬೇಕು. ಏನಕ್ಕಪ್ಪ ಅಂದರೆ ಕಚ್ಚಾ ಬಿಟ್ಟಿರ್ತೀವಲ್ವ ಅಟ್ಯಾಚಿಂಗಿಗೆ, ಎರಡು ಮೂರು ಲೈನ್ಸ್, ಇಲ್ಲಿಂದ ಒಂದು ಲೈನು ಇಲ್ಲಿಂದ ಒಂದು ಲೈನ್ ಅವಶ್ಯಕತೆ ಇಲ್ಲ. ಅದು ಅಟ್ಯಾಚಿಂಗ್ ಮಾಡಬೇಕಾದ್ರೆ ಮತ್ತೆ ಮಾಡ್ಕೊಂಡೇ ಮಾಡ್ಕೊತೀವಿ, ಸರಿ ಕರೆಕ್ಟ್ ಮೆಜರ್ಮೆಂಟಲ್ಲಿ ಬಂದೋಗುತ್ತೆ. ಈ ಲೈನ್ ಹಾಕ್ಕೊಂಡ್ರೆ ಸಾಕು ನೋಡಿ, ಇಷ್ಟಿದ್ರೆ ಸಾಕು. ಮತ್ತೆ ನಾವು ರೆಡಿ ಇಲ್ಲಿಂದ ಹಿಡಿದು ಇಲ್ಲಿಗೊಂದು ಸ್ಟಿಚ್ಚು ಅಂತೆಲ್ಲ ಹಾಕ್ಕೊಂಡು ಕೂತ್ಕೊಂಡಾಗ ಅಟ್ಯಾಚಿಂಗ್ ಮಾಡಬೇಕಾದ್ರೆ ಮತ್ತೆ ಸುಮ್ಮನೆ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ನಾವು ಇದೊಂದನ್ನ ಅಟೆ ಲೈನ್ಗಳು ಹಾಕ್ಕೊಂಡು ಕಟ್ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ಇಲ್ಲಿ ಎರಡು ಮೂರು ಲೈನ್ ಹಾಕಿದ್ರೆ ಹೊಸಬ್ರಿಗೆ ಯಾವ್ದು ಕಟ್ ಮಾಡಬೇಕು, ಇಲ್ಲ ಮಿಸ್ ಆಗಿ ಇದು ಕಟ್ ಮಾಡ್ತಂದ್ರೆ ಬಟ್ಟೆ ವೇಸ್ಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಇಷ್ಟೇ ಹೇಳ್ಕೊಡೋದು. ಆಮೇಲೆ ಎಕ್ಸ್ಟ್ರಾ ಕಟಿಂಗ್ ಬರುತ್ತೆ. ಈ ಎಕ್ಸ್ಟ್ರಾ ಕಟಿಂಗ್ ಯಾವಾಗ ಮಾಡಬೇಕು ಅಂದರೆ ಸ್ಟಿಚಿಂಗ್ ಮಾಡಬೇಕಾದ್ರೆ. ಇವಾಗಲೇ ಕಟಿಂಗ್ ಮಾಡಿಬಿಟ್ರೆ ಅಟ್ಯಾಚಿಂಗ್ ಮಾಡಬೇಕಾದ್ರೆ ಪ್ರಾಬ್ಲಮ್ ಬರುತ್ತೆ. ಆದರೆ ತೋರಿಸ್ತೀನಿ, ಕಟ್ ಮಾಡಲ್ಲ. ಫ್ರಂಟ್ ಫ್ರಂಟ್ ಇದು ಫ್ರಂಟ್ ಸೈಡ್ದು ಕಟ್ನ, ಓಕೆನಾ? ಕಟ್ ಮಾಡಿಬಿಟ್ಟು ಫ್ರಂಟ್ ಬರೋದನ್ನ ಮಾರ್ಕ್ ಹಾಕ್ತೀನಿ. ಇವಾಗ ಇನ್ನೊಂದ್ಸಲ ಎಕ್ಸ್ಪ್ಲೈನ್ ಮಾಡ್ಲಾ? ತೋಳಿನ ಉದ್ದ, ತೋಳಿನ ಸುತ್ತಳತೆ, ತೋಳಿನ ಕೆಳಭಾಗ. ತೋಳಿನ ಉದ್ದ ರೆಡಿ ಬಂದು ಹತ್ತೂವರೆ ಇದೆ, ಒಂದೂವರೆ ಎಕ್ಸ್ಟ್ರಾ ಹನ್ನೊಂದೂವರೆ ಆಗುತ್ತೆ. ತೋಳಿನ ಸುತ್ತಳತೆ ಐದೂವರೆ ಇದೆ, ಪ್ಲಸ್ ಒಂದೂವರೆ ಎಕ್ಸ್ಟ್ರಾ ಆದರೆ ಏಳು ಇಂಚ್ ಆಗುತ್ತೆ. ತೋಳಿನ ಕೆಳಭಾಗ ಯಾವಾಗಲೂ ತೋಳಿನ ಉದ್ದದ್ರಲ್ಲಿ ನಾವು ಎರಡು ಅಥವಾ ಎರಡೂವರೆ ಕಮ್ಮಿ ಮಾಡಿಕೊಂಡ್ರೆ ಒಂಬತ್ತು ಬರುತ್ತೆ. ಆದರೆ ಇವರು ನನಗೆ ಇಷ್ಟೇ ಬೇಕು ಅಂತ ಹೇಳಿದ ಕಾರಣ ನಾವು ಒಂದು ಇಂಚಿನ ಡೌನ್ ಮಾಡ್ಕೊಂಡಿದ್ದೀನಿ. ಇಲ್ಲ ಅಂದರೆ ನಮ್ದು ಯಾವಾಗಲೂ ಇದು ಸ್ವಲ್ಪ ಮೇಲೆ ಬರುತ್ತೆ, ನೀಟಾಗಿ ಸ್ಟ್ರೈಟ್ ಕೂತ್ಕೊಳ್ಳುತ್ತೆ ಅನ್ನೋ ಕಾರಣಕ್ಕೆ ಮೂರು ಇಂಚು ಸ್ಟ್ರೈಟ್ ಬಂದು ಡೌನ್ ಮಾಡ್ಕೊಂಡಿದ್ದು ಎರಡು ಇಂಚು ಮುಂದೆ ಹೋಗಿ ಇಟ್ಕೊಂಡ್ರೆ ಇದು ಕ್ಲಿಯರ್ ತೋಳ್ ಕಟಿಂಗು ಕಂಪ್ಲೀಟ್ ಆಗುತ್ತೆ. ಇವಾಗ ಕಟ್ ಮಾಡೋಣವಾ? ಇವರು ಕೆಲವರು ಹೇಳ್ತಾರೆ ನಮಗೆಲ್ಲ ಸೇಮೇ ಬರಬೇಕು ಅಂತ ಹೇಳಿರ್ತಾರಲ್ವ, ಅವರಿಗೆ ಮಾತ್ರ ನಾವು ಕರೆಕ್ಟ್ ಅಳತೆ ತೊಗೊತೀವಿ. ಇಲ್ಲ ಅಂತಂದರೆ ನಮ್ಮದೇ ಆದ ಮೆಜರ್ಮೆಂಟಲ್ಲಿ ಹೊಡ್ಕೊಡ್ತೀವಿ, ಕರೆಕ್ಟಾಗಿ ಬರುತ್ತೆ. ಕೆಲವ್ರಿಗೆ ನಮ್ಗೆ ಇಷ್ಟೇ ಬೇಕು, ಇದಕ್ಕೆ ಇದು ಹೆಂಗೆ ಬೇಕು ಅಂತ ಹೇಳ್ತಾರೆ ಇವರು ಹೊಸಬ್ರು, ಹಾಗಾಗಿ ಅವ್ರ ಅಳತೆನ ಕರೆಕ್ಟಾಗಿ ಇಡ್ತಾ ಇರೋದು. ನ್ಯಾಚ್ ಹೊಡ್ಕೊಂಡ್ರೆ ಮುಗೀತು. ಫ್ರಂಟಲ್ಲಿ ಎಕ್ಸ್ಟ್ರಾ ಕಟಿಂಗ್ ತೆಗಿಬೇಕು. ಯಾವಾಗ ತೆಗಿಬೇಕು ಅಂದರೆ ನಾನು ಅಟ್ಯಾಚಿಂಗ್ ಮಾಡ್ಬೇಕಾದ್ರೆ ಯಾವಾಗಲೂ ತೆಗಿತೀನಿ. ತುಂಬ ಜನ ಮ್ಯಾಮ್ ನೀವು ಕಟಿಂಗ್ ಮಾಡಬೇಕಾದ್ರೆ ತೋರಿಸೋದೇ ಇಲ್ಲ ಅಂತಾರೆ ಅನ್ನೋ ಕಾರಣಕ್ಕೆ ಇವಾಗ ತೋರಿಸ್ತಾ ಇರೋದು. ಇಲ್ಲಿ ಮುಕ್ಕಾಲು ಇಂಚು ಅಥವಾ ಒಂದು ಇಂಚಿಗೆ ಒಂದು ಚುಕ್ಕಿ ಇಟ್ಕೊಳ್ಳಿ, ಲಾಸ್ಟಲ್ಲಿ ಎರಡು ಇಂಚಿಗೆ, ಓಕೆನಾ? ಅಲ್ಲಿಂದ ಎಲ್ಲ ಕಡೆನೂ ಅರ್ಧ ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಂಡು ಬನ್ನಿ. ಹೀಗೆ ಮಾರ್ಕ್ ಹಾಕ್ಕೊಂಡು ಈ ಲೈನ್ಗಳನ್ನ ಸೇರಿಸಿ. ಎಷ್ಟು ಎಷ್ಟು ಈಸಿ ಅಲ್ಲ. ಬಟ್ ಇವಾಗ ಕಟ್ ಮಾಡಲ್ಲ, ಸ್ಟಿಚ್ ಮಾಡ್ಬೇಕಾದ್ರೆ ಕಟ್ ಮಾಡ್ತೀನಿ, ಕನ್ಫ್ಯೂಷನ್ ಆಗುತ್ತೆ. ಇವಾಗ ಯಾವ್ದು ಬೇಕಾ ಕಡೆಗೆ ಹಾಕ್ಕೊಳ್ಳೋದು, ಫ್ರಂಟ್ ಕಟ್ ಮಾಡ್ಕೊಳ್ಳೋದು ಅನ್ನೋ ಕಾರಣಕ್ಕೆ ನಾನು ಕಟ್ ಮಾಡಲ್ಲ. ಫ್ರಂಟಲ್ಲಿ ಕ ಅಟ್ಯಾಚಿಂಗ್ ಮಾಡಬೇಕಾದ್ರೆ ಇದನ್ನು ಕಟ್ ಮಾಡ್ಕೋಬೇಕು. Okay, next main fabric. Main fabric ಬಂದು ನಮಗೆ ಇಷ್ಟೇ ಮಿಕ್ಕಿರೋದು, ಓಕೆನಾ? ಇಷ್ಟೇ ಮಿಕ್ಕಿರೋದ್ರಿಂದ ನಾವು ಹೆಂಗಪ್ಪ ಕಟ್ ಮಾಡ್ಕೋದು, ಎಲ್ಲ ಕಡೆ ಅಟ್ಯಾಚಿಂಗ್ ಬರುತ್ತಲ್ಲ ಅಂತಂದರೆ ನಾವು ಒಂದನ್ನ ಇಟ್ಟು ನೋಡೋಣ ಸರಿ ಬರುತ್ತಾ ಅಂತ. ಈ ಕಡೆ ಇಟ್ಕೊಂಡ್ರೆ ಬರಲ್ಲ, ಹಾಗಾಗಿ ಇದನ್ನು ನಾಲ್ಕು ಫೋಲ್ಡ್ ಮಾಡ್ಕೊಳ್ಳೋಣ. ಲೈನ್ಸು ಅದೆಲ್ಲ ಬರುತ್ತೆ, ಸುಮ್ಮನೆ ಪ್ರಾಬ್ಲಮ್ಮೇ ಬೇಡ.
ಇದನ್ನು ನಾಲ್ಕು ಫೋಲ್ಡ್ ಮಾಡಿಕೊಂಡು ಒಂದನ್ನು ಇಟ್ಕೊಂಡ್ರು ಸಾಕು. ಇದ್ರ ಮೇಲೆ ಇಟ್ಕೊಂಡು ಕಟಿಂಗ್ ಮಾಡ್ಕೊಳ್ಳೋಣ. ಇಲ್ಲಿ ಎಕ್ಸ್ಟ್ರಾ ಬಟ್ಟೆ ಅಟ್ಯಾಚಿಂಗ್ ಮಾಡ್ಕೋಬೇಕು ನಾಲ್ಕು ಕಡೆಗೂ. ಇಲ್ಲಿ ಮಿಕ್ಕಿರೋ ಪೀಸಲ್ಲಿ ಅಟ್ಯಾಚಿಂಗ್ ಮಾಡ್ಕೊಳ್ಳೋಣ. ಸ್ವಲ್ಪ ಎಕ್ಸ್ಟ್ರಾ ಬಿಟ್ಕೊಂಡೇ ಕಟ್ ಮಾಡ್ಕೊಳ್ಳಿ. ಓಕೆ, ಇಲ್ಲಿ ಮಿಕ್ಕಿದ ಪೀಸು ಇಲ್ಲಿ ಇಟ್ಕೊಂಡು ಹೊಲಿಬೇಕಾದ್ರೆ ಕಟ್ ಮಾಡ್ಕೋಬೋದು. ಇಲ್ಲ ಬಟ್ಟೆ ಸಿಗಲಿಲ್ಲ ಅಂದರೆ ಬೇರೆ ಯಾವ್ದು ಪೀಸ್ ಆದ್ರೂ ಆ ಕಡೆ ಬೇರೆ ಅಟೆ ನೆಕ್ಕಗಳಲ್ಲಿ ಅಟ್ಯಾಚ್ ಮಾಡಿರೋ ಆ ಪೀಸ್ ಆದ್ರಲ್ಲೂ ಕೂಡ ನೀವು ಕಟ್ ಮಾಡ್ಬೋದು. ಈ ಪೀಸು ಇಷ್ಟನ್ನೇ ಮಾಡ್ಕೋಬೇಕಾ ಮ್ಯಾಮ್ ಅಂತಂದರೆ ಇಲ್ಲ, ನೀವು ಇದನ್ನು ಬಾಕ್ಸ್ ಥರ ಬೇಕಾದರೂ ಕಟ್ ಮಾಡ್ಕೊಳ್ಳಿ. ನಿಮಗೆ ಇದು ಬಟ್ಟೆ ಸಿಗಲಿಲ್ಲ ಅಂದರೆ ಲೆಂತಲ್ಲಿ ನಿಮಗೆ ಇಷ್ಟೇ ಲೆಂತ್ ಬಂದಿತ್ತು ಅಂದರೆ ಇದರಲ್ಲಿ ನೆಕ್ಕೆಲ್ಲ ಕಟ್ ಮಾಡ್ಕೊಂಡಿರ್ತಾರಲ್ಲ, ಸೆಂಟ್ರಲ್ ಮಿಕ್ಕಿರೋ ಪೀಸ್ನು ಕೂಡ ಇದಕ್ಕೆ ಅಟ್ಯಾಚಿಂಗ್ ಮಾಡ್ಬೋದು. ನಮಗೆ ಬಟ್ಟೆ ಇರೋದ್ರಿಂದ ಇದನ್ನು ನಾವು ಅದೆಲ್ಲ ಅಟ್ಯಾಚಿಂಗ್ ಮಾಡಿ ಮುಗ್ದಿರೋದ್ರಿಂದ ಇದನ್ನು ಇದನ್ನ ಇಟ್ಕೊಂಡು ಕಟ್ ಮಾಡ್ಕೊಳ್ಳೋಣ. ಎಷ್ಟು ಬೇಕು ಇಷ್ಟೇ ಬೇಕಾಗಿರೋದು, ಒಂದೇ ಸಮ ಇಲ್ಲ, ಇದೊಂದೇ ಸಮ ಕಟ್ ಮಾಡ್ಕೊಳ್ಳೋಣ. ಹ್ಞೂ ಒಂದು ಅರ್ಧ ಇಂಚ್ ಅಟ್ಯಾಚಿಂಗಲ್ಲಿ ಹೋಗಲಿ. ಹೀಗೆ ನೀವು ಇದನ್ನೇ ಹಿಂಗೆ ಇಟ್ಕೊಂಡು ಕಟ್ ಮಾಡಿಕೊಂಡು ಮಾಡ್ಬೋದು. ಇಲ್ಲ ಮ್ಯಾಮ್ ನಮ್ಗೆ ಅದು ಕಷ್ಟ ಆಗುತ್ತೆ ಅಂದರೆ ಈ ಥರನೇ ಮಾಡ್ಕೊಳ್ಳಿ, ಈಸಿ ಆಗುತ್ತೆ, ಆಮೇಲೆ ಕಟ್ ಮಾಡಿ ಹಾಕ್ಬೋದು. ಈ ಥರ ಸ್ಟ್ರೈಟೇ ಮಾಡ್ಕೊಳ್ಳಿ. ಆಮೇಲೆ ಬೇಕಿದ್ರೆ ಎಲ್ಲ ಹೊಲ್ದ ಮೇಲೆ ಎಕ್ಸ್ಟ್ರಾ ಕಟಿಂಗ್ ಮಾಡ್ಕೊಳ್ಳ್ರು ಅಂತ. ಈಗ ಅರ್ಥ ಆಯ್ತಲ್ವ? ಎಕ್ಸ್ಟ್ರಾ ಪೀಸು ಇದು ಬಾಕ್ಸ್ ಥರ ಈ ಥರ ಸ್ಟ್ರೈಟೇ ಕಟ್ ಮಾಡಿ ಇದು ಇಟ್ಕೊಳ್ಳಿ. ಹೊಲಿಯೋದು ಹೆಂಗೆ ಅಂತ ಹೇಳ್ಕೊಡ್ತೀನಿ ಬನ್ನಿ. ಓಕೆ, ಇವಾಗ ಸ್ಲೀವ್ನ ಹೇಗೆ ಅಟ್ಯಾಚ್ ಮಾಡೋದು ಅಂತೇಳಿ ತೋರಿಸೋಣ. ಈಗ ಲೈನಿಂಗ್ ಎಲ್ಲ ಕರೆಕ್ಟಾಗಿ ಬಂದಿದೆ ಅಲ್ವಾ? ಇವಾಗ ಮೈನ್ ಮೈನ್ ಫ್ಯಾಬ್ರಿಕಲ್ಲಿ ಸ್ವಲ್ಪ ಸಾಲ್ಟೇಜ್ ಇದೆ, ಅದನ್ನು ಫಸ್ಟು ಅಟ್ಯಾಚ್ ಮಾಡ್ಕೊಳ್ಳೋಣ. ನಾಲ್ಕು ಕಡೆನೂ ಅಟ್ಯಾಚ್ ಮಾಡ್ಕೋಬೇಕು. ಮತ್ತು ಈ ಥರ ಬಟ್ಟೆ ಬಂದಾಗ ಸೀದಾ ಉಲ್ಟಾ ನೀಟಾಗಿ ನೋಡ್ಕೊಳ್ಳಿ, ತುಂಬ ಕನ್ಫ್ಯೂಷನ್ ಆಗುತ್ತೆ. ಈ ಥರ ಬಟ್ಟೆ ನಿಮ್ಗಳಿಗೇನಾದರೂ ಬಂದಿದ್ದರೆ ನೋಡ್ಕೊಂಡು ಮಾಡಿ, ಸೀದಾ ಸೀದಾ ಉಲ್ಟಾ ಉಲ್ಟಾ ಎಷ್ಟು ಸಲ ನೋಡಿದ್ರು ಒಂದೊಂದು ಸಲ ಹೊಲ್ದಾದ್ಮೇಲೆ ಫ್ರಂಟ್ ಒಂದು ಕಡೆ ಬ್ಯಾಕ್ ಒಂದು ಕಡೆ ಎಷ್ಟೋ ಸಲ ಆಗಿರುತ್ತೆ ಅದಕ್ಕೆ. ಓಕೆ, ಮೇಲ್ಗಡೆ ಇಟ್ಕೊಂಡು ನಾನು ಎಕ್ಸ್ಪ್ಲೈನೇ ಮಾಡಲಿಲ್ಲಲ್ಲ. ಓಕೆ, ಈಗ ಮೈನ್ ಫ್ಯಾಬ್ರಿಕ್ಕು ಸೀದಾ ಇದೆ, ಇನ್ನೊಂದು ನಾವು ಅಟ್ಯಾಚಿಂಗ್ ಬಟ್ಟೆ ತೊಗೊಂಡೋಗಿದ್ದೀವಲ್ಲ ಇದು ಕೂಡ ಸೀದಾ ಇದೆ. ಒಂದ್ರ ಮೇಲೆ ಒಂದನ್ನು ಇದನ್ನು ದಬಾಕ್ಕೊಳ್ಳಿ. ಈಗ ಇದನ್ನು ಸ್ಟಿಚ್ ಹಾಕ್ಕೊಳ್ಳಿ. ಓಕೆ, ಅದಾದಮೇಲೆ ನಾವು ಸ್ಟಿಚ್ ಹಾಕಿರ್ತೀವಲ್ಲ ಅದನ್ನು ಈ ರೀತಿ ಓಪನ್ ಮಾಡಿಕೊಂಡು ಇದನ್ನು ಇದ್ರ ಮೇಲೆ ಒಂದು ಕಿನಾರಿ ಹಾಕ್ಕೋಬೇಕು. ಏನಕ್ಕಪ್ಪ ಅಂತಂದರೆ ಬಟ್ಟೆ ಎಲ್ಲೂ ಬಿಚ್ಕೊಳ್ಳಲ್ಲ. ಇವ ಇಲ್ಲೇ ಎರಡು ಸ್ಟಿಚ್ ಹಾಕೋದ್ಕಿಂತ ಹಿಂಗೆ ಮಾಡಿಬಿಟ್ಟು ಹಿಂಗೆ ಇನ್ನೊಂದು ಸ್ಟಿಚ್ ಹಾಕ್ಕೊಂಡ್ರೆ ನಮಗೆ ಸ್ಲೀವು ಸ್ಲೀವ್ ಹತ್ರ ಇದು ಸ್ಟಿಚಿಂಗು ಬಿಚ್ಕೊಳ್ಳಲ್ಲ ಅನ್ನೋ ಕಾರಣಕ್ಕೆ ನಾವು ಈ ರೀತಿ ಮಾಡ್ಕೋಬೇಕು. ಓಕೆ, ಇದು ಎರಡು ನಾಲ್ಕು ಕಡೆನೂ ಹೀಗೆ ಮಾಡಬೇಕು.
ಓಕೆ, ಈಗ ಎರಡು ಕಡೆ ಆಗಿದೆ ಅಲ್ಲ, ಮತ್ತೆ ಈ ಸೈಡು ಕೂಡ ಮತ್ತೆ ನೋಡ್ಕೊಳ್ಳಿ. ಇನ್ನೊಂದ್ಸಲ ಎಕ್ಸ್ಪ್ಲೈನ್ ಮಾಡ್ತೀನಿ. ಈ ರೀತಿ ಚುಕ್ಕಿ ಚುಕ್ಕಿಗಳಿದೆ ನೋಡಿ, ಕಾಣಿಸ್ತಿದ್ಯಾ ನಿಮಗೆ? ಈ ರೀತಿ ಈ ಥರ ಏನಾರ ಬಂದಿತ್ತು ಅಂತಂದರೆ ನೀವು ಎಕ್ಸ್ಟ್ರಾ ಇರೋದನ್ನ ಕಟ್ ಮಾಡ್ಕೊಳ್ಳಿ ಅದು, ಆಯಿತಾ? ಏನಕ್ಕಪ್ಪ ಈ ರೀತಿ ಮಾಡ್ಕೋಬೇಕು ಅಂತಂದರೆ, ಇಲ್ಲ ಅಂತಂದರೆ ಸ್ಲೀವ್ ಇದು ಅಟ್ಯಾಚಿಂಗ್ ಹೋಗಿರುತ್ತಲ್ಲ, ಮಧ್ಯದಲ್ಲಿ ಬಂದ್ಬಿಡುತ್ತೆ ಇದು. ಈ ಚುಕ್ಕಿ ಚುಕ್ಕಿ ಇದ್ದವು ಒಳಗಡೆ ಹರಿದೋಗಿರೋ ಥರ ಪ್ಯಾಚ್ ಥರ ಕಾಣಿಸುತ್ತೆ. ಅದನ್ನು ಕಟ್ ಮಾಡಿಕೊಂಡು ಎಕ್ಸ್ಟ್ರಾ ಪೀಸ್ನೇ ನೀವು ಅಟ್ಯಾಚಿಂಗ್ನ ಮಾಡ್ಕೋಬೇಕು. ಈ ರೀತಿ ಕೆಳಗಡೆ ಅವಶ್ಯಕತೆ ಇಲ್ಲ, ಜಾಸ್ತಿ ಇದೆ, ಮೇಲ್ಗಡೆ ನಮಗಷ್ಟೇ ಸಾಲ್ಟೇಜ್ ಬಂದಿದ್ದು. ಈ ರೀತಿ ಮಾಡ್ಕೋಬೇಕು. ನಾಲ್ಕು ಕಡೆ ಅಟ್ಯಾಚಿಂಗ್ನ ನೀಟಾಗಿ ಮಾಡ್ಕೋಬೇಕು. ಎಲ್ಲೂ ಪ್ಯಾಚ್ಗಳು ಅರ್ಕ ಬಿಟ್ಕೊಳ್ಳೋದಾಗಲಿ ಆ ಥರ ಎಲ್ಲ ಮಾಡಬಾರ್ದು. ಇದು ಸೀದಾ ಇದೆ, ಸೀದಾದ್ರ ಮೇಲೆ ಸೀದಾನ ಕೂರಿಸ್ಕೊಳ್ಳೋಣ. ಅಯ್ಯೋ, ತುಂಬ ಕನ್ಫ್ಯೂಷನ್ ಆಗುತ್ತೆ ಈ ಥರದ ಬಟ್ಟೆಗಳು ಬಂದುಬಿಟ್ರೆ ಮಾತ್ರ. ನೋಡಿಕೊಂಡೇ ಹೊಲಿಬೇಕು, ಏನಾರ ಮಿಸ್ ಆಯಿತೋ ಉಲ್ಟಾ ಸೀದಾ ಬಂದ್ಬಿಡ್ತವೆ. ಓಕೆ, ಇವಾಗ ಆಯ್ತಲ್ವ? ಇದಕ್ಕೆ ಕಿನಾರಿ ಹಾಕೋಣ. ಕಿನಾರಿ ಅಂತಂದರೆ ಹಿಂಗೆ ಮಡ್ಸಾಕೋದನ್ನೇ ಕಿನಾರಿ ಅಂತಾರೆ ಅಂತಲ್ಲ, ಇದ್ರ ಮೇಲೆ ಹಿಂಗೆ ಓಪನ್ ಮಾಡಿಕೊಂಡು ಇದ್ರ ಮೇಲೇ ಸ್ಟಿಚ್ ಬರಬೇಕು, ಇದ್ರ ಮೇಲೆ. ಓಕೆ, ಇದು ಅಷ್ಟೇ. ಇದ್ರ ಮೇಲೇ ಇನ್ನೊಂದು ಸ್ಟಿಚ್ ಹಾಕ್ಕೊಳ್ಳೋಣ. ಈ ರೀತಿ ಏನಕ್ಕೆ ನಾನು ಕಟ್ ಮಾಡ್ತಿಲ್ಲ, ಒಂದೊಂದೇ ಯಾಕೆ ತೋರಿಸ್ತಿಲ್ಲ ಅಂತಂದರೆ, ಇವ ಮಧ್ಯ ಮಧ್ಯ ಟಿಪ್ಸ್ಗಳು ಹೇಳ್ತಾ ಇರ್ತೀನಿ, ನಿಧಾನಕ್ಕೆ ನೋಡ್ಕೊಳ್ಳಿ. ಈ ರೀತಿ ಕಂಟಿನ್ಯೂಸ್ ಆಗಿ ಹೊಲಿತು ಅಂದರೆ ದಾರಗಳು ನಮಗೆ ಕಟ್ ಆಗಲ್ಲ. ಇಲ್ಲ ಅಂದರೆ ಮಿಷನಿಂದ ಇಲ್ಲಿ ಹಿಂಗಾಯ್ತಲ್ವ, ಹಿಂಗೆ ಹಿಂಗೆ ಸಡನ್ನಾಗಿ ನೀವು ಕಟ್ ಮಾಡಿದೆ ಹಿಂಗೆ ತುಳಿದ್ರೆ ನಿಮ್ಮದು ಮಾಮೂಲಿ ಲೆಗ್ ಮಿಷನ್ ಇತ್ತು ಅಂದರೆ ಮೇಲ್ಗಡೆ ಹೊರಟೋಗುತ್ತೆ, ದಾರ ಏರ್ಸಿ ಏರ್ಸಿನೇ ನಿಮ್ಮ ಟೈಮು ವೇಸ್ಟ್ ಆಗುತ್ತೆ. ಅದಕ್ಕೇ ಒಂದು ಇದ್ದಂಗೆ ಒಂದನ್ನ ನಾವು ಹೊಲ್ಕೊಳ್ಳೋದು. ಅವಾಗ ಏನಾಗುತ್ತೆ, ಕಂಟಿನ್ಯೂಸ್ ಸ್ಟಿಚ್ ಬರುತ್ತೆ, ನಿಮಗೆ ದಾರಗಳು ಜಾಸ್ತಿ ಕಟ್ಟಾಗಲ್ಲ. ಇದ್ಯಾಕೆ ಇವ್ರು ಹಿಂಗೆ ಮಾಡ್ತಾರೆ, ಒಂದೊಂದನ್ನೇ ತೋರಿಸ್ಬೋದಲ್ಲ ಅಂತ ನೀವು ಅನ್ಕೋಬೋದು. ಓಕೆ, ಇವಾಗ ಸೀದಾ ಇದೆ, ಸೀದಾದ್ರ ಮೇಲೆ ನಾವು ಲೈನಿಂಗ್ನ ಹಾಕಬೇಕು. ಯಾವ ರೀತಿ? ಈ ರೀತಿ ಲೈನಿಂಗ್ ಹಾಕಬೇಕು. ಓಕೆ, ಇಲ್ಲಿ ನಿಮ್ಮ ಬಾರ್ಡ್ರುಗಳು ಇಲ್ಲಾಂದ್ರೆ ಏನಾರು ಇತ್ತು ಅಂದರೆ ಬಾರ್ಡ್ರ್ ಮೇಲೆ ನೀಟಾಗಿ ಕೂರಿಸ್ಕೊಳ್ಳಿ. ಇದೇ ನಮ್ಗೆ ಅವಶ್ಯಕತೆ ಇಲ್ಲ, ಹಾಗಾಗಿ ಇಲ್ಲಿ ಸುಕ್ಕಿರೋದ್ರಿಂದ ನಾನು ಒಂದು ಪಾಯಿಂಟ್ ಮೇಲೇ ಕೂರಿಸ್ತಾ ಇದ್ದೀನಿ. ಕೂರಿಸ್ಬಿಟ್ಟು ಒಂದು ಟೆನ್ಷನ್ ಮಾರ್ಜಿನಲ್ಲಿ ಹೊಲಿತಾ ಇದ್ದೀನಿ. ಒಂದು ಟೆನ್ಷನ್ ಮಾರ್ಜಿನ್ ಅಂದರೆ ಇಲ್ಲಿರುತ್ತಲ್ರೋ, ಇದ್ರ ಪಕ್ಕದಲ್ಲೇ ಸ್ಟಿಚ್ ಬರಬೇಕು, ಇಷ್ಟು ಬಿಟ್ಟಿರಬೇಕು, ಸ್ಟ್ರೈಟೇ ಮಾಡ್ಕೋಬೇಕು. ಇದು ಮಾಡಿಕೊಂಡು ಇದು ಎಕ್ಸ್ಟ್ರಾ ಇರೋದನ್ನ ಇದು ನೀಟಾಗಿ ಕಟ್ ಮಾಡ್ಕೋಬೇಕು. ಓಕೆ, ಇದನ್ನು ಒಂದೇ ತೋರಿಸ್ತೀನಿ, ಅದನ್ನು ಸೇಮೇ ಮಾಡ್ಕೋಬೇಕು, ಲೆಂತಿ ಆಗುತ್ತೆ ಅನ್ನೋ ಕಾರಣಕ್ಕೆ ಇದನ್ನೆಲ್ಲ ನ್ಯಾಚ್ ಹೊಡ್ಕೊಂಡು ಇದನ್ನು ಉಲ್ಟಾ ಮಾಡ್ಕೋಬೇಕು.
ಹಿಂಗೆ ಕಾಣಿಸ್ತಿದೆಯಲ್ಲ, ನೀಟಾಗಿ ಕೂರಿಸ್ಕೋಬೇಕು. ಈಗ ಕಿನರಿ ಹಾಕಿ ಕಿನರಿ ಹಾಕಬೇಕಾದ್ರೆ ಒಂದು ಸಲ ನೀಟಾಗಿ ಕೂರಿಸ್ಕೊಳ್ಳಿ ಆಯಿತಾ. ಈಗ ಕೂರಿಸ್ಕೊಂಡು ಕಿನರಿ ಹಾಕ್ಕೋಬೇಕು. ಅಕಸ್ಮಾತ್ ನಿಮ್ಗೆ ಇಲ್ಲಿ ಏನಾರು ಬಿಚ್ಕೊಳ್ಳುತ್ತೆ ಅಂದರೆ ಒಳಗಡೆಯಿಂದ ಕೈ ಹಾಕ್ಬಿಟ್ಟು ನೀಟಾಗಿ ಈ ರೀತಿ ಕೂರಿಸ್ಕೊಳ್ಳಿ. ನೋಡಿ, ಈ ರೀತಿ ಅಟ್ಯಾಚಿಂಗ್ ಮಾಡಿ ಉಲ್ಟಾ ಮಾಡಿ ನೀಟಾಗಿ ಕಿನರಿ ಹಾಕ್ಕೋಬೇಕು. ಕಿನರಿ ಹಾಕ್ಕೊಂಡ್ಮೇಲೆ ಈ ರೀತಿ ಇಟ್ಕೊಂಡು ಎಲ್ಲ ಈ ಥರ ಐರನ್ ಮಾಡೋ ಥರ ಮಾಡಿಕೊಂಡು ಇದು ಲೈನಿಂಗು ಮತ್ತು ಮೈನ್ ಫ್ಯಾಬ್ರಿಕ್ಕು ಎಲ್ಲ ಸುತ್ತನ ಅಟ್ಯಾಚಿಂಗ್ನ ಮಾಡ್ಕೋಬೇಕು. ನಾನು ಇದ್ರ ಒಂದನ್ನೇ ನಿಧಾನಕ್ಕೆ ಎಕ್ಸ್ಪ್ಲೇನ್ ಮಾಡ್ಕೊಂಡು ತೋರಿಸ್ತಾ ಇದ್ದೀನಿ. ಸೇಮೇ ಅದನ್ನು ಮಾಡ್ಕೋಬೇಕು. ನೋಡಿ, ಇದೇ ಲಾಸ್ಟಲ್ಲೇ ಸ್ಟಿಚ್ ಬರಬೇಕು. ಸ್ಟಿಚ್ಚು ಮಧ್ಯ ಒಂದು ಟೆನ್ಷನ್ ಮಾರ್ಜಿನಲ್ಲಿ ಬರಬಾರ್ದು, ಲಾಸ್ಟಲ್ಲಿ ಬರಬೇಕು. ಏನಕ್ಕಪ್ಪ ಅಂದರೆ ಅದು ಅಟ್ಯಾಚಿಂಗಲ್ಲೇ ಒಳಗಡೆ ಹೊರಟೋಗ್ಬೇಕು. ಓಕೆನಾ? ಓಕೆ, ಇದಾಯ್ತಲ್ಲ. ಇದನ್ನು ಸುತ್ತ ಎಲ್ಲ ಕಟ್ ಮಾಡ್ಕೋಬೇಕು. ಇಷ್ಟೇ ಇರಬೇಕು, ಜಾಸ್ತಿ ಬಿಟ್ಕೊಳಕ್ಕೆ ಹೋಗಬೇಡಿ, ಕರೆಕ್ಟಾಗಿಯೇ ಕಟ್ ಮಾಡ್ಕೊಳ್ಳಿ. ಲೈನಿಂಗ್ ಎಷ್ಟಿರುತ್ತೋ ಅಷ್ಟೇ ಕಟ್ ಮಾಡ್ಕೋಬೇಕು ನೀಟಾಗಿ. ಆಮೇಲೆ ಅಟ್ಯಾಚಿಂಗ್ ಮಾಡಬೇಕಾದ್ರೆ ಫ್ರಂಟ್ ಕಟ್ ಮಾಡೋದು ತೋರಿಸ್ತೀನಿ ನಾನು. ಬ ಇನ್ನೊಂದು ಹೊಲ್ಕೊಂಡ್ಮೇಲೆ ನಿಮಗೆ ಆ ಬಟ್ಟೆ ಇದನ್ನು ಬಾಡಿಗೆ ಹೇಗೆ ಅಟ್ಯಾಚ್ ಮಾಡಬೇಕು, ಅಟ್ಯಾಚ್ ಮಾಡಬೇಕಾದ್ರೆ ಫ್ರಂಟ್ ಯಾವ ಕಡೆಯಿಂದ ಇಟ್ಕೊಂಡು ಹೊಲಿಬೇಕು ಅನ್ನೋದು ಕೂಡ ಇವಾಗ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಈ ರೀತಿ ಎಲ್ಲ ಎಕ್ಸ್ಟ್ರಾ ಇರೋದು ಕಟ್ ಮಾಡ್ಕೊಳ್ಳಿ. ಸೆಂಟ್ರಲ್ ನ್ಯಾಚ್ ಹೊಡೆದಿರೋದೇ ಇನ್ನೊಂದು ಸಲ ನ್ಯಾಚ್ ಹೊಡ್ಕೊಳ್ಳಿ. ಇದು ಎಕ್ಸ್ಟ್ರಾ ಇರೋದೆಲ್ಲ ನೀಟಾಗಿ ಕಟ್ ಮಾಡಿ ಇಟ್ಕೊಳ್ಳಿ. ಓಕೆನಾ? ಇವಾಗ ಬ್ಲೌಸ್ಗೆ ಅಟ್ಯಾಚ್ ಮಾಡೋಣ. ಇವಾಗ ಬಾಡಿಗೆ ನಾವೆಲ್ಲ ಇದನ್ನ ಹೊಲ್ದಿತ್ವಲ್ಲ, ಇದೆಲ್ಲ ಕಟಿಂಗು ಸ್ಟಿಚಿಂಗು ಪ್ರತಿಯೊಂದು ತೋರಿಸಿದ್ದೆಲ್ಲ ನೋಡ್ಕೊಂಡಿದ್ದೀರಾ? ಯಾರಾದರೂ ನೋಡದೇ ಇರೋರು ಬ್ಯಾಕ್ ಹೋಗಿ ಪ್ರತಿಯೊಂದು cutting, lining blouse cutting, lining blouse stitching ಎಲ್ಲ ನೀಟಾಗಿ ಹೇಳ್ಕೊಟ್ಟಿದ್ದೀನಿ, ನೋಡಿಕೊಂಡು ಕಲ್ತ್ಕೊಳ್ಳಿ ಆಯಿತಾ. ಈಗ ಸ್ಲೀವ್ ಅಟ್ಯಾಚಿಂಗ್ ಹೇಗೆ ಮಾಡಬೇಕು, ಆವಾಗ ನಾನು ಫ್ರಂಟ್ ಕಟ್ ಮಾಡಿಲ್ವಲ್ರಪ್ಪ, ಈಗ ಹೇಗೆ ಕಟ್ ಮಾಡ್ಕೋಬೇಕು ಅನ್ನೋದು ತೋರಿಸ್ತೀನಿ ನೋಡಿ. ಇದು ಸ್ಲೀವು, ಓಕೆನಾ? ಲೈನಿಂಗ್ ಹಾಕಿ ಅಟ್ಯಾಚ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಇವಾಗ ಅಟ್ಯಾಚ್ ಮಾಡಬೇಕು. ಹೆಂಗಪ್ಪ ಅಟ್ಯಾಚ್ ಮಾಡಬೇಕು ಅಂದರೆ, ಈಗ ಒಂದ್ರ ಮೇಲೊಂದನ್ನು ಇಟ್ಕೊಳ್ಳಿ. ಇದು ಬ್ಯಾಕು ನೋಡಿ, ಇದು ಫ್ರಂಟ್. ಇದು ಆ ಕಡೆಗೆ ಬರಬೇಕಿತ್ತು ಅಂತ ಇವಾಗ ಕಟ್ ಮಾಡಿದರೆ ಆ ಕಡೆಗೇ ಹಾಕಬೇಕು. ಈಗ ನಮಗೆ ಕೈಗೆ ಇದು ಸಿಕ್ತು, ಇದು ಹಾಕ್ಕೊಂಡಿದ್ದೀವಿ. ಇವಾಗ ಏನು ಮಾಡಬೇಕು, ಈ ಕಡೆಗೆ ಇಟ್ಕೋಬೇಕು. ನಮಗೆ ನಮ್ಗೆ ಗೊತ್ತಿರುತ್ತೆ ಎಷ್ಟೆಷ್ಟು ಅರ್ಧ ಇಂಚು ಅಂದರೆ ಎಷ್ಟು ಬಂದಿರುತ್ತೆ ಅಂತ ನಾವು ಕಟ್ ಮಾಡ್ಕೊತೀವಿ. ನೀವು ಇವಾಗ ಕುಟ್ಕೊಂಡು ಪಟ್ ಪಟ್ ಅಂತ ಕಟ್ ಮಾರ್ಕ್ ಹಾಕ್ಕೊಂಡು ಈ ಕಡೆ ಕಟ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಅದು ಕಟ್ಟಿಂಗಲ್ಲಿ ಕನ್ಫ್ಯೂಸ್ ಮಾಡ್ಕೊಂಡು ಅದು ಕಟ್ಟಿಂಗ್ ಆಗಿದೆಯೋ ಇಲ್ವೋ ಅಂತ ಚೆಕ್ ಮಾಡ್ಕೊಂಡು ಕುತ್ಕೊಂಡು ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಹಿಂಗೆ ಕಟ್ ಮಾಡ್ಕೊಂಬಿಡ್ತು ಅಂದರೆ ಅರ್ಧ ಇಂಚು ಮುಗೀತು. ಇವಾಗ ಆದಷ್ಟು ಎಲ್ಲರೂ ಸೆಂಟ್ರಿಂದನೇ ಅಟ್ಯಾಚಿಂಗ್ ಮಾಡ್ಕೊಳ್ಳಿ, ಇಲ್ಲಿಂದನೇ ಅಟ್ಯಾಚಿಂಗ್ ಮಾಡ್ಕೊಳ್ಳಿ. ಇಲ್ಲ ಮ್ಯಾಮ್ ನಾವು ಇಲ್ಲಿಂದ ಮಾಡ್ಕೊತಿದ್ವಿ ಅಂತೀರ, ಅನುಭವ ಅಂದರೆ ಎಕ್ಸ್ಪೀರಿಯನ್ಸ್ ಇರೋರು ಇಲ್ಲಿಂದ ಮಾಡಿಕೊಂಡ್ರೆ ನಡೆಯುತ್ತೆ. ಇಲ್ಲ ಅಂತಂದರೆ ಇಲ್ಲಿ ನೋಡಿ, ಸುಮ್ಮನೆ ಎಕ್ಸಾಂಪಲ್ ನಿಮಗೆ ತೋರಿಸ್ತಿರೋದು, ಇಲ್ಲಿಂದ ಹಿಂಗೆ ಇಟ್ಕೊಂಡು ಅಟ್ಯಾಚಿಂಗ್ ಮಾಡ್ಕೊಂಬರ್ತೀವಾ, ಕಾಣಿಸ್ತಾ ಇದೆಯೇನ್ರೋ? ಓಕೆ, ಈ ರೀತಿ ಅಟ್ಯಾಚಿಂಗ್ ಮಾಡ್ಕೊಂಡು ಬರ್ತೀವಿ. ಇದು ಕರೆಕ್ಟಾಗಿ ಕಟಿಂಗ್ ಆಗಿದೆ. ಅಟ್ಯಾಚಿಂಗ್ ಮಿಸ್ಸಾಗಿ ಏನಾದರೂ ಈ ನ್ಯಾಚು ಒಂದು ಪಾಯಿಂಟ್ ಆ ಕಡೆಗೆ ಹೋಯ್ತೋ ಇಲ್ಲ ಜಾಸ್ತಿ ನಾವು ಕಟ್ ಮಾಡಿಕೊಂಡು ಒಂದು ಪಾಯಿಂಟ್, ಒಂದೇ ಒಂದು ಪಾಯಿಂಟು ಕೂಡ ಈ ಕಡೆಗೆ ಬಂತು ಅಂದರೆ ನಾವು ಸೈಡ್ ಅಟ್ಯಾಚಿಂಗ್ ಮಾಡಿದಾಗ ಇದು ಸೆಂಟ್ರಲ್ಲಿ ಕುತ್ಕೊಳ್ಳಲ್ಲ, ಕರೆಕ್ಟಾಗಿ ಸೆಂಟ್ರಲ್ಲಿ ಬರಲ್ಲ. ಒಂದು ಪಾಯಿಂಟ್ ಕ್ರಾಸಿಗೆ ಬರುತ್ತೆ. ಸೈಡ್ ಅಟ್ಯಾಚಿಂಗ್ ಮಾಡಬೇಕಾದ್ರೆ ಅಪ್ ಆ್ಯಂಡ್ ಡೌನ್ ಬರೋದು, ಮತ್ತು ತೋಳು ಕೆಳಭಾಗ ಮೇಲೆ ಕೆಳಗೆ ಆಗೋದು. ಅಳತೆ ನಿಮ್ಗೆ ಗೊತ್ತಿರುತ್ತಲ್ವ, ತೋಳು ಮೇಡಮ್ ಇಲ್ಲಿ ನಮಗೆ ಕರೆಕ್ಟಾಗಿ ಕೂರಲ್ಲ ಅಂತ ಹೇಳ್ತೀರಲ್ವ, ಅದೆಲ್ಲ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೇ ನಾನು ಹೇಳೋದು, ಆದಷ್ಟು ಎಕ್ಸ್ಪೀರಿಯನ್ಸ್ ಇರೋರು ನೀವು ಅಲ್ಲಿಂದ ಮಾಡ್ತಾ ಇದ್ವಿ ಮೇಡಮ್ ನಮಗೆ ಕರೆಕ್ಟಾಗಿ ಬರ್ತಿದೆ ಅಂದರೆ ಮಾಡಿ, ತೊಂದರೆ ಇಲ್ಲ. ಹೊಸಬ್ರಿಗೆ ನಾನು ಹೇಳ್ತಾ ಇರೋದು, ಆದಷ್ಟು ಹೊಸಬ್ರು ಈ ರೀತಿಯೇ ಅಟ್ಯಾಚಿಂಗ್ ಮಾಡ್ಕೊಳ್ಳಿ. ಸೆಂಟ್ರಲ್ಲಿ ಇಟ್ಕೊಳ್ಳಿ, ಇಲ್ಲಿ ಸೆಂಟ್ರಲ್ಲಿ ಇಟ್ಕೊಂಡು ಇಲ್ಲಿಂದ ಶುರು ಮಾಡ್ಕೊಳ್ಳಿ. ಕಾಣಿಸ್ತಿದೆಯಲ್ಲ, ಒಂದು ಟೆನ್ಷನ್ ಮಾರ್ಜಿನಲ್ಲಿ ಹಿಂಗೆ ಹೊಲ್ಕೊಳ್ಳಿ. ಇದೆಲ್ಲ ಒಂದು ಸಲ ನೋಡಿಕೊಂಡ್ರೆ ಸಾಕೊಂಡ್ರೋ ಈಸಿಯಾಗಿರುತ್ತೆ, ಕಲ್ತ್ಕೊಳ್ಳಿ ಆಯಿತಾ. ಮ್ಯಾಮ್ ನಮ್ಗೆ ಅರ್ಥ ಆಗ್ತಿಲ್ಲ, ಅರ್ಥ ಏನು ಅರ್ಥ ಆಗಲ್ಲ, ಒಂದ್ಸಲ ಒಂದ್ಸಲ ಅರ್ಥ ಆಗಲಿಲ್ವಾ ಇನ್ನೊಂದ್ಸಲ ನೋಡಿ, ಯಾಕೆ ಅರ್ಥ ಆಗಲ್ಲ ನಾನು ಕಲಿಬೇಕು ಅಂತ ಮನ್ಸಿಟ್ಕೊಂಡು ನೋಡಿ, ಖಂಡಿತ ಅರ್ಥ ಆಗುತ್ತೆ. ಇಷ್ಟು ನಿಧಾನಕ್ಕೆ ಮೋಸ್ಟ್ಲಿ ಯಾರು ಹೇಳ್ಕೊಟ್ಟಿರಲ್ಲ ಅನ್ಸುತ್ತೆ, ಅಷ್ಟು ನಿಧಾನಕ್ಕೆ ಹೇಳ್ಕೊಡ್ತಾ ಇರ್ತೀನಿ. ಕಲಿಯೋಕ್ಕೇನಂತೆ ನಿಮಗೆ. ಅಕಸ್ಮಾತ್ ನೋಡಿ ಅಟ್ಯಾಚಿಂಗ್ ಮಾಡಬೇಕಾದ್ರೆ ಬೈ ಮಿಸ್ಸಾಗಿ ನನ್ಗೆ ಇದ್ರ ಕಡೆ ಗಮನ ಇದ್ದಿದ್ದರಿಂದ ಈ ಥರ ಆಯಿತು. ಈ ರೀತಿ ಬಂದಾಗ ಏನಪ್ಪ ಮಾಡಬೇಕು ಅಂದರೆ ಅದನ್ನು ಬಿಚ್ಕೋಬೇಕು. ಬಿಚ್ಚಿ ಎಲ್ಲರೂ ಟ್ರಿಮ್ಮರ್ ಕೊಡ್ರಲ್ಲ, ಇಲ್ಲಿ ನೀಟಾಗಿ ಬಿಚ್ಕೊಳ್ಳಿ. ನಾನು ಹಿಂಗೆ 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 ಬಿಚ್ಕೊಂಡು ಇದನ್ನು ವಾಪಸ್ ಹಿಂಗೆ ಹಾಕ್ಕೋಬೇಕು ನೋಡಿ. ಟ್ರಿಮ್ಮರ್ ಕೊಡ್ರಪ್ಪ. ಓಕೆ, ನೀವು ಕೊಡೋದ್ರೊಳಗೆ ಬಿಚ್ಚೇ ಹಾಕ್ತೀನಿ ನಾನು. ಓಕೆ, ಈಗ ಆಯ್ತಲ್ವ. ಅಕಸ್ಮಾತ್ ಏನಾರ ಮಿಸ್ಸಾಗಿ ಈ ರೀತಿ ಬಂತು ಅಂದರೆ ಬಿಚ್ಚಿಬಿಟ್ಟು ಈ ರೀತಿ ಇಟ್ಕೊಂಡು ಈ ಕಡೆಯಿಂದ ಹೊಲ್ಕೊಳ್ಳಿ. ಸೇಮ್ ಸೆಂಟ್ರಲ್ಲಿ ಇಟ್ಕೊಂಡ್ರಿ ಈ ರೀತಿ ಹೊಡ್ ಹೊಲ್ಕೊಳ್ಳಿ. ಏನಾದರೂ ಡೌಟ್ಗಳಿತ್ತು ಕಮೆಂಟ್ಸ್ ಹಾಕಿ. ಕಮೆಂಟ್ಸ್ ಕಮ್ಮಿ ಬರ್ತಾ ಇದೆ ಅಂದರೆ ನಿಮಗೆ ಡೌಟ್ ಇಲ್ಲ ಅಂತ ಅರ್ಥ, ಬಟ್ ಖುಷಿ ಆಗುತ್ತೆ ಡೌಟ್ ಇಲ್ಲ ಅಂತ ಅಂತ. ಕೆಲವ್ರು ಅಂತಿದ್ದೀರಾ ಮ್ಯಾಮ್ ನಮಗೆ ಕಮೆಂಟ್ಸ್ ಹಾಕೋಕ್ಕೆ ಬರೆಯೋಕ್ಕೆ ಬರಲ್ಲ ಅಂತ, ಪರವಾಗಿಲ್ಲ, ನಾನು ಅದಕ್ಕೇ ಇಷ್ಟು ನೀಟಾಗಿ ಹೇಳ್ಕೊಂಡು ಡೀಟೇಲಾಗಿ ಹೇಳ್ತಾ ಇರೋದು. ಓಕೆನಾ? ಈ ರೀತಿ ಅಟ್ಯಾಚಿಂಗ್ನ ಮಾಡ್ಕೊಳ್ಳಿ.
ನೋಡಿ, ಇವಾಗ ಕರೆಕ್ಟಾಗಿ ನ್ಯಾಚ್ ಇಡ್ತೀಯಲ್ರೋ, ಈ ನ್ಯಾಚು ಸೆಂಟ್ರಲ್ಲೇ ಬಂದಿದೆ, ಕಾಣಿಸ್ತಿದೆಯಲ್ಲ? ಆವಾಗ ನಮಗೆ ಇಲ್ಲಿ ಅಟ್ಯಾಚಿಂಗ್ ಮಾಡಿದಾಗ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ಸೆಂಟ್ರ್ ಸೆಂಟ್ರ್ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ಸೈಡ್ ಅಟ್ಯಾಚಿಂಗ್ದು ಸಪ್ರೇಟ್ ವಿಡಿಯೋ ಮಾಡ್ತೀನಿ. ಏನಕ್ಕಪ್ಪ ಅಂದರೆ ಇದು ತುಂಬ ಡೌಟ್ ಇದೆ ಜನಗಳಿಗೆ, ಅದಕ್ಕೇ ಇವತ್ತು sleeve cutting ಸ್ಟಿಚಿಂಗು ನೋಡ್ಕೊಳ್ಳಿ, ಸೈಡ್ ಅಟ್ಯಾಚಿಂಗ್ ಸಪ್ರೇಟ್ ಮಾಡ್ತೀನಿ. ಇದು ಸೆಂಟ್ರಲ್ ಬರುತ್ತೆ ಅನ್ನೋ ಕಾರಣಕ್ಕೆ ನಾನು ಈ ರೀತಿನ ಮಾಡೋದು. ನಾನು ಇನ್ನೊಂದು ಸ್ಟಿಚ್ ಹಾಕ್ಕೊತೀನಿ, ಇನ್ನೂ ಒಂದು ಸ್ಲೀವ್ನ ತೋರಿಸ್ಕೊಡ್ತೀನಿ. ಓಕೆ, ಇವಾಗ ಈ ರೀತಿ ಇದೆಯಲ್ವೇನಪ್ಪ, ಈಗ ಇಟ್ಕೊಂಡು ಇವಾಗ ಈ ಸೆಂಟ್ರ್ ಕೂರಿಸ್ಕೋಬೇಕು. ಫ್ರಂಟ್ ಈ ಕಡೆ ಬಂದಿದೆ ಅಲ್ವಾ, ಈಗ ನಾವು ಇದನ್ನು ಕಟ್ ಮಾಡ್ಕೋಬೇಕು. ಒಂದು ಇದನ್ನು ಅಭ್ಯಾಸ ಮಾಡಿ ಇಟ್ಕೊಂಡ್ಬಿಡ್ತು ಅಂದರೆ ಮರ್ ಮರೆಯೋದು ಇಲ್ಲ, ಏನೂ ಇಲ್ಲ, ನೀಟಾಗಿ ಕಟ್ ಮಾಡ್ಕೊತೀರಾ. ಕಂಪಲ್ಸರಿ ಕಟ್ ಮಾಡ್ಕೋಬೇಕು, ಇಲ್ಲಾಂದರೆ ರಿಂಕಲ್ಸ್ ಬಂದ್ಬಿಡುತ್ತೆ. ಓಕೆ, ಸೆಂಟ್ರಲ್ಲಿ ಇಟ್ಕೊಳ್ಳಿ, ಇಲ್ಲಿಂದ ಹಿಂಗೆ ಅಟ್ಯಾಚಿಂಗ್ ಮಾಡ್ಕೊಳ್ಳಿ. ಒಂದು ಟೆನ್ಷನ್ ಮಾರ್ಜಿನ್ ಇರಬೇಕು, ತುಂಬ ಜಾಸ್ತಿನೂ ಮಾಡಬೇಡಿ, ಹಾಗಂತ ತುಂಬ ಕಮ್ಮಿನೂ ಮಾಡ್ಕೊಳಕ್ಕೆ ಹೋಗಬೇಡಿ. ಓಕೆ, ಇದು ಈ ಕಡೆಯಿಂದ ಹೊಲ್ಕೊಂಬಂದ್ವಿ ಅಲ್ಲ, ಇದನ್ನು ಈ ಕಡೆ ತಿರುಗಿಸ್ಕೊಳ್ಳಿ. ಹ್ಞೂ ಈಗ ತಿರುಗಿಸ್ಕೊಂಡು ಅದ್ರ ಮೇಲೆ ಕೂರಿಸ್ಕೊಳ್ಳಿ ನೀಟಾಗಿ. ಇಲ್ಲಿಂದ ಈ ಕಡೆಯಿಂದ ಹೊಲ್ಕೊಂಡು ಬನ್ನಿ. ಓಕೆ, ಇಷ್ಟೇ ಮುಗಿದೋಯ್ತು ನೋಡಿ. ಆಮೇಲೆ ಇನ್ನೊಂದು ಅದ್ರ ಕಡೆ ಒಂದೇ ಸ್ಟಿಚ್ ಹಾಕ್ತೆ, ನಿಮ್ಗೆ ಇನ್ನೊಂದು ಸ್ಟಿಚ್ ಹಾಕೋದು ತೋರಿಸ್ಕೊಡ್ತೀನಿ ನೋಡಿ. ಇನ್ನೊಂದು ಸ್ಟಿಚ್ ಹಾಕೋಬೇಕಾದ್ರೆ ಇದ್ರ ಮೇಲೆ ಇರಬೇಕು, ಬೈ ಮಿಸ್ ಆದರೆ ಈ ಕಡೆ ಬಂದಿರಬೇಕು, ಅಟ್ಯಾಚಿಂಗ್ ಕಡೆ ಬಂದಿರಬೇಕೇ ಹೊರತು ಈ ಕಡೆ ಬರಬಾರ್ದು. ಈ ಕಡೆ ಬಂತು ಅಂದರೆ ಅಲ್ಲಿ ಇಟ್ಕೊಂಡಂಗೆ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಇನ್ನೊಂದು ಸ್ಟಿಚ್ ಹಾಕ್ಬೇಕಾದ್ರೆ ಗಮನ ಇಟ್ಟು ನೋಡ್ಕೊಂಡು ಸ್ಟಿಚ್ ಹಾಕ್ಕೊಳ್ಳಿ. ಆದಷ್ಟು ನಾವು ಫಸ್ಟ್ ಸ್ಟಿಚ್ ಹಾಕಿರ್ತೀವಲ್ರಪ್ಪ, ಅಲ್ಲಿಗೇನೆ ಬರಲಿ, ಕಾಣಿಸ್ತಾ ಇದೆಯಲ್ಲ, ಅಲ್ಲಿಗೇನೆ ಬರಲಿ. ಇಲ್ಲ ಅಂತಂದರೆ ಒಂದು ಪಾಯಿಂಟ್ ಆಚೆ ಈ ಕಡೆ ಬಂದ್ರೂ ಪರವಾಗಿಲ್ಲ, ಇದ್ರ ಒಳಗಡೆ ಮಾತ್ರ ಯಾವುದೇ ಕಾರಣಕ್ಕೂ ಹೋಗಬಾರ್ದು. ಹಿಂಗೆಲ್ಲ ಅಂದ್ಕೊಳ್ಳಿ, ಮತ್ತು ಅಲ್ಲಿ ಇಲ್ಲಿ ಬಟ್ಟೆ ತಗ್ಲಾಕೊಂತು ಅಂದರೆ ಹೊರ್ಟೋಗ್ಬಿಡುತ್ತೆ. ಓಕೆ, ಹ್ಞೂ ನೋಡಿ ಡಬಲ್ ಸ್ಟಿಚ್ ಆಯಿತು, ಇಷ್ಟೇನೆ ಅಪ್ಪ. ಓಕೆ, ನೋಡಿದ್ರಲ್ವಾ ಯಾವ ರೀತಿ ಕಟಿಂಗ್ ಮಾಡಬೇಕು ಮತ್ತು ಸ್ಟಿಚಿಂಗ್ ಮಾಡಬೇಕು ಅಂತ ತುಂಬ ಈಸಿಯಾಗಿ ತೋರಿಸಿದ್ದೀನಿ. ನೀವು ಕೂಡ ಮಾಡಿಕೊಂಡು ಕಲ್ತ್ಕೊಳ್ಳಿ ಆಯಿತಾ. ಇದೆಲ್ಲ ಮಾಡಿಟ್ಕೊಳ್ಳಿ. ಸೈಡ್ ಫಿಟ್ಟಿಂಗ್ ತುಂಬ ಇಂಪಾರ್ಟೆಂಟು, ಅದಕ್ಕೇ ಬ್ಯಾಲೆನ್ಸ್ ನಿಲ್ಲಿಸಿದ್ದೀನಿ. ನಿಧಾನಕ್ಕೆ ನಿಮಗೆ ಹೇಳ್ಕೊಡ್ತೀನಿ. ಏನಕ್ಕಪ್ಪ ಅಂದರೆ ತುಂಬ ಜನಗಳದ್ದು ಇದು ಪ್ರಾಬ್ಲಮ್ ಇದೆ, ಇಲ್ಲಿ ಸೈಡೆಲ್ಲ ರಿಂಕಲ್ಸ್ ಬರುತ್ತೆ ಮ್ಯಾಮ್ ನಮಗೆ ಅಂತಾರೆ, ಮತ್ತು ಅಪ್ ಆ್ಯಂಡ್ ಡೌನ್ ಬರುತ್ತೆ. ಅಪ್ ಆ್ಯಂಡ್ ಡೌನ್ ಬಂದಾಗ ಹೇಗೆ ಮಾಡಬೇಕು ಅನ್ನೋದು ಕೂಡ ಫುಲ್ ಡೀಟೇಲ್ ಆಗಿ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ, ಓಕೆನಾ? ಸರಿ ಕಣ್ರೋ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಏನು ಮಾಡಬೇಕು? ಪಟ್ ಅಂತಂದು ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. Okay, bye.